ನಮಸ್ತೆ ಎಲ್ಲರಿಗೂ, Healing Cosmics Ray YouTube ಚಾನಲ್ಗೆ ಸ್ವಾಗತ. ನನ್ನ ಹೆಸರು doctor VarunikaGN, Ayurvedic doctor, Reiki master, Vedic numerology consultant, crystal healer, numero vastu consultant, colour therapist ಮತ್ತು tarot card reader.
Welcome, welcome back, welcome back. ಮೀನರಾಶಿ ಅವ್ರಿಗೆ ಏನು ಮೆಸೇಜಸ್ ಇದೆ ಅಂತ ನೋಡ್ತಾ ಹೋಗೋಣ. ಸೊ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಅಕ್ಟೋಬರ್ 23ನೇ ತಾರೀಕು ರಾತ್ರಿ 8 ಗಂಟೆಗೆ ಹಂಸಯಾನ 7 ಡೇಸ್ ಚಾಲೆಂಜ್ ಇರುತ್ತೆ. ಸೊ ಇದು 7 ದಿನಗಳ ಕಾಲ ನಿಮ್ಮ ನೆಗೆಟಿವ್ ಇಂದ ಪಾಸಿಟಿವ್ ಕಡೆಗೆ ಬರುವಂಥದ್ದು, ರೇಖಿ ಬಗ್ಗೆ, ಟ್ಯಾರೋ ರೀಡಿಂಗ್ಸ್ ಬಗ್ಗೆ, ನ್ಯೂಮರಾಲಜಿ ಬಗ್ಗೆ ಆ್ಯಂಡ್ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಟಾಪಿಕ್ಸ್ಗಳ ಬಗ್ಗೆ ಫ್ರೀಯಾಗಿ ನಿಮಗೆ ಕಲೀಲಿಕ್ಕೆ ಅವಕಾಶ ಇರುತ್ತೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆನೋ ಅವ್ರು ಬಂದು ಜಾಯಿನ್ ಆಗ್ಬೋದು. ಆ್ಯಂಡ್ ಜಾಯಿನ್ ಆಗಲಿಕ್ಕೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಮ್ಯುನಿಟಿ ಲಿಂಕನ್ನು ಹಾಕಿದ್ದೀನಿ. ಆ ಲಿಂಕನ್ನು ಪ್ರೆಸ್ ಮಾಡಿ ನೀವು ಆ ಒಂದು ವರ್ಕ್ಶಾಪಿಗೆ ಬರ್ಬೋದು. ಇದು 7 ದಿನಗಳ ಕಾಲ ಇರುತ್ತೆ, 7 ಡೇಸ್ ಚಾಲೆಂಜ್ ಅಂತ. Okay, thank healing. Okay, happy ending, <laughs> super. ಮೀನರಾಶಿ ಅವ್ರಿಗೆ ಹೀಲಿಂಗ್ ಅಂತ ಬಂದಿರುವಂಥದ್ದು ಹೆಲ್ತ್ ವಿಚಾರದಲ್ಲಿ ಏನಾದರೂ ಸಫರ್ ಮಾಡ್ತಾ ಇದ್ರೆ, ಇಷ್ಟು ದಿನ ಸಫರ್ ಮಾಡ್ತಾ ಇದ್ದೀವಿ, ಯಾವಾಗ ಅದು ಗುಣ ಆಗುತ್ತೆ, ಮೇಜರ್ ಆರ್ ಮೈನರ್ ಎನಿಥಿಂಗ್, ಅದು ಹೀಲಿಂಗ್ ಆಗುತ್ತೆ. ಒಳ್ಳೆ ಡಾಕ್ಟರ್ ಸಿಗುವಂಥದ್ದು, ಆ ಥರದಲ್ಲಿ ಏನಾದರೂ ಯೋಚನೆ ಮಾಡ್ತಾ ಇದ್ದೀರಾ ಅಂತಂದ್ರೆ ಖಂಡಿತವಾಗ್ಲೂ ಹೀಲಿಂಗ್ ಆಗುವಂಥದ್ದು ಚೆನ್ನಾಗಿದೆ. ಆ್ಯಂಡ್ ಹ್ಯಾಪಿ ಎಂಡಿಂಗ್ ಅಂತ ಅಂದ್ರೆ ನೀವು ಏನು ಅನ್ಕೊಂಡಿದ್ದೀರೋ ಅದು ಎಲ್ಲದೂ ಕೂಡ ಆಗುವಂಥದ್ದು ಚಾನ್ಸಸ್ ಜಾಸ್ತಿ ಇದೆ ಇನ್ನೊಂದು 3 ತಿಂಗಳಲ್ಲಿ. Okay, thank you, thank you so much, thank you great spirits. ಭಕ್ತಿ. Okay, full moon day meditation ಅನ್ನ ಮಾಡಿ. ಪೂರ್ಣಿಮಾ ದಿನ, ಹುಣ್ಣಿಮೆ ದಿವಸ ಇರುತ್ತಲ್ವ, ಸೊ ಅವಾಗ ಮೆಡಿಟೇಷನ್ ಅನ್ನ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಯಾರಾದ್ರೂ ಕ್ರಿಸ್ಟಲ್ಗಳನ್ನ ಕ್ಲೆನ್ಸ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಕ್ಲೆನ್ಸ್ ಮಾಡಿ. ಕ್ಲೆನ್ಸ್ ಮಾಡದೆ ಹಾಕೊಂತಾ ಇದ್ದೀರಾ ಅಂತಾನೂ ಕೂಡ ರೆಸನೇಟ್ ಆಗುತ್ತೆ. ಕ್ಲೆನ್ಸ್ ಮಾಡಿರೋರಿಗೆ ನೋ ವರೀಸ್, ಕ್ಲೆನ್ಸ್ ಮಾಡದೇ ಇದ್ರೆ ಅಂತಂದ್ರೆ ಕ್ಲೆನ್ಸ್ ಮಾಡಿ ಹಾಕೊಳ್ಳಿ. Okay, thank you, thank you so much. ಯಾರೆಲ್ಲ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸೊ that ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳು ನಿಮ್ಮ ಒಂದು ಹೋಮ್ ಪೇಜಲ್ಲಿ ಬರ್ತಾ ಹೋಗುತ್ತೆ. ಆ್ಯಂಡ್ ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವ್ರಿಗೆಲ್ಲರಿಗೂ ಕೂಡ ಧನ್ಯವಾದಗಳು. Thank you.
A time for healing. Okay, ಇನ್ನ 3 ತಿಂಗಳಲ್ಲಿ ಹೀಲಿಂಗ್ ಅನ್ನೋದು ಆಗ್ತಾ ಹೋಗುತ್ತೆ. ನೀವು ಏನ್ ಸಫರ್ ಮಾಡ್ತಾ ಇದ್ದೀರಾ, ಹೆಲ್ತ್ ರಿಲೇಟೆಡ್ ಆಗಿ, ರಿಲೇಶನ್ಶಿಪ್ ರಿಲೇಟೆಡ್ ಆಗಿ, ಮನಿ ರಿಲೇಟೆಡ್ ಆಗಿ, ಅಂಡ್ ಕೆರಿಯರ್ ವೈಸ್ ಅಲ್ಲಿ ಜಾಬ್ ಸಿಕ್ಕಿಲ್ಲ, ನನಗೆ ಬಿಸ್ನೆಸ್ ಅಲ್ಲಿ ಗ್ರೋತ್ ಆಗಿಲ್ಲ, ಇದೆಲ್ಲದೂ ಕೂಡ ಆಗುತ್ತೆ. ಹೀಲಿಂಗ್ ಅನ್ನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಬೆಸ್ಟ್ ವೇ ಹೀಲಿಂಗ್ ಮಾಡೋದು ಅಂತಂದ್ರೆ ಹೋಪೋನೋಪೋನೋ ಹೀಲಿಂಗ್. ಸೊ ಕೆಲವೊಬ್ರಿಗೆ ಗೊತ್ತಿದೆ ಹೋಪೋನೋಪೋನೋ ಅಂದ್ರೆ ಏನು ಅಂತ, ಕೆಲವೊಬ್ರಿಗೆ ಗೊತ್ತಿಲ್ಲ. ಓಕೆ, ಹೊಸೊಬ್ರಿಗೆ ಗೊತ್ತಿಲ್ಲ ಅಂತ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹೋಪೋನೋಪೋನೋ ಅಂದ್ರೆ ಏನು, ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ಹಾಕಿರ್ತೀನಿ. ಸೊ ಪ್ರತಿ ತಿಂಗಳು 5 ದಿನ ಹೋಪೋನೋಪೋನೋ ಹೀಲಿಂಗ್ ಅಂತಾನೆ ನಾನು ನಡೆಸ್ಕೊಡ್ತೀನಿ, ಅದು ಫ್ರೀ ಆಗಿರುತ್ತೆ. ಸೊ ಜಸ್ಟ್ ಕಮ್ಯುನಿಟಿಯಲ್ಲಿ ಇರಿ. ಸೊ ನಿಮ್ಗೆ ಡೇಟು, ಟೈಮಿಂಗ್ಸು ಎಲ್ಲದೂ ಕೂಡ ಬರ್ತಾ ಹೋಗುತ್ತೆ. Okay, thank you, thank you so much. ಮೀನರಾಶಿ, ಯಾರೋ ಫ್ರೆಂಡಿಂದ ನೀವು ತುಂಬಾನೇ ಅವ್ರೇನೋ ಅಂದ್ರು ಅಂತ ಹೇಳ್ಬಿಟ್ಟು ಘಾಸಿ ಮಾಡ್ಕೊಂಡಿದ್ದೀರಾ, ನೋವು ಮಾಡ್ಕೊಂಡಿದ್ದೀರಾ. ಓಕೆ, ಇದೇನಾದ್ರೂ ಹೌದು, ನನ್ನ ಫ್ರೆಂಡ್ಸಿಂದ, ರಿಲೇಶನ್ಶಿಪ್ಪಿಂದ ನನ್ಗೆ ಹತ್ರ ಆಗಿರೋರು ತುಂಬಾನೇ ನೋವು ಮಾಡಿದ್ದಾರೆ ನನ್ನ ಲೈಫಲ್ಲಿ, ಅದು ನನಗೆ ತುಂಬಾನೇ ಜಾಸ್ತಿ ನೋವಾಗ್ತಾ ಇದೆ ಅಂತ ಅಂದ್ರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ಎಸ್ ಅಂತ ಟೈಪ್ ಮಾಡಿ. Thank you, thank you so much. Five of wands, ಜಗಳಗಳು, ನಾನು ನಂದಾಗಬೇಕು. ಏಸ್ ಆಫ್ ಪೆಂಟಿಕಲ್ಸ್, ಇದರಿಂದ ಹೊರಗಡೆ ಬರಬೇಕು ನೀವು. ಟೆನ್ ಆಫ್ ವಾಂಡ್ಸ್, ಹೊರಗಡೆ ಬರಬೇಕು ಅಂದ್ರೆ ಎಲ್ಲದನ್ನು ಪ್ಯಾಟ್ರನ್ಸ್ ಅಂತ ಹೇಳ್ತೀವಲ್ವ, ಸೊ ನೆಗೆಟಿವ್ ಪ್ಯಾಟ್ರನ್ಸ್ ಅನ್ನ ಬಿಡಬೇಕು. ಕೆಟ್ಟ ವಿಚಾರಗಳನ್ನ, ಕೆಟ್ಟ ಯೋಚನೆಗಳನ್ನ ಮಾಡೋದನ್ನ ಬಿಟ್ರೆ ಆಗ ನಿಮ್ಮಲ್ಲಿ ಸಮೃದ್ಧಿ ಅಂತ ಅನ್ನೋದು ಆಗ್ತಾ ಹೋಗುತ್ತೆ. ಮನೆಯಲ್ಲಿ ಪದೇ ಪದೇ ಜಗಳ ಆಗ್ತಾ ಇದೆ, ರಿಲೇಶನ್ಶಿಪ್ ಅಲ್ಲಿ ಜಗಳ, ಮಕ್ಕಳ ಮಧ್ಯದಲ್ಲಿ ತುಂಬಾನೇ ಜಗಳ, ಅಥವಾ ನನ್ನ ಮಾತು ನನ್ಗೆ ಕೇಳ್ತಾ ಇಲ್ಲ, ಅಥವಾ ಒಬ್ಬೊಬ್ರು ಒಂದೊಂದು ಮಾತಾಡ್ತಾರೆ ಮನೆಯಲ್ಲಿ. ಓಕೆ, ಈ ರೀತಿ ಎನರ್ಜೀಸ್ ಕಾಣಿಸ್ತಾ ಇದೆ ಆಕ್ಚುಲಿ ಮೀನ ರಾಶಿಯಲ್ಲಿ ನೋಡೋದಾದ್ರೆ. ಅದೇನಾದ್ರೂ ಇತ್ತು ಅಂತ ಅಂದ್ರೆ ಬೆಸ್ಟ್ ಅಂತ ಅಂದ್ರೆ ಈ ರೀತಿ ಹೀಲಿಂಗ್ ಅಂತ ಬಂದಿರೋದ್ರಿಂದ, ಅದರಲ್ಲೂ 66 ಬಂದಿರೋದ್ರಿಂದ ನೀವು ಈ ಒಂದು ರೋಸ್ ಕ್ವಾರ್ಟ್ಸ್ ಅಂತ ಬರುತ್ತೆ. ಸೇಮ್ ಇವಾಗ ನಾನೇನ್ ಹಾಕೊಂಡಿದ್ದೀನಲ್ಲ, ಇದು ರೋಸ್ ಕ್ವಾರ್ಟ್ಸ್. ಓಕೆ, ಈ ರೋಸ್ ಕ್ವಾರ್ಟ್ಸ್ ಬ್ರೇಸ್ಲೆಟ್ ಅನ್ನ ನೀವು ಯೂಸ್ ಮಾಡ್ಬೋದು. ಓಕೆ, ಇದು ಯೂಸ್ ಮಾಡೋದ್ರಿಂದ ಏನ್ ಉಪಯೋಗ ಆಗುತ್ತೆ? ನಿಮ್ ರಿಲೇಶನ್ಶಿಪ್ ಅಲ್ಲಿ ಹೀಲಿಂಗ್ ಬರುತ್ತೆ, ಅಂಡ್ ನಿಮ್ಗೆ ಕೋಪ ಏನಾದ್ರೂ ಜಾಸ್ತಿ ಇದ್ರೆ ಅದೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ, ನಿಮ್ ಮನ್ಸಿಗೆ ಶಾಂತಿ ಸಿಗ್ತಾ ಹೋಗುತ್ತೆ. Okay, thank you. And ಏನ್ ಮೆಸೇಜಸ್ ಇದೆ? ಯಾಕೆ ಜಗಳ ಮನೆಯಲ್ಲಿ, ಯಾವ ವಿಚಾರಕ್ಕೆ ಜಗಳ?
ಕೆಲವೊಬ್ರು ಇವಾಗಿನೂ ಮದ್ವೆ ಮಾಡ್ಕೊಂಡು ಹೋಗಿದ್ದೀರಾ, ಅಡ್ಜಸ್ಟ್ ಆಗ್ತಾ ಇಲ್ಲ ಅಂತ ಅನ್ನೋದು ಕೂಡ ಒಂದ್ ಸ್ವಲ್ಪ ಕಂಪ್ಲೇಂಟ್ ಅನಿಸ್ತಾ ಇದೆ. Okay, star card, thank you, thank you so much. King of wands, okay, four of cups. ದೃಷ್ಟಿ ಆಗಿರುವಂಥದ್ದು ನನಗೆ 80 to 90% ಇದೆ. ಎಲ್ಲೋ ಒಂದ್ ಕಡೆ ನೆಗೆಟಿವಿಟಿಗೆ ಅಟ್ರಾಕ್ಟ್ ಆಗಿದ್ದೀರಾ, ಹಂಗಾಗಿ ಮನೆಯಲ್ಲಿ ಸಡನ್ ಆಗಿ ಜಗಳ, ಆಫೀಸಲ್ಲಿ ಆ ಥರದ ಜಗಳ ಆಗ್ತಾ ಇರ್ಬೋದು. ಅಥವಾ ಜಗಳ ಅನ್ನೋಕ್ಕಿಂತ ಮಿಸ್ಅಂಡರ್ಸ್ಟ್ಯಾಂಡಿಂಗು, ಅಥವಾ ನಿಮ್ಗೆ ಬೇಜಾರಾಗಿರುವಂಥದ್ದು, ಅಥವಾ ನಿಮ್ಮನ್ನ ಬಿಟ್ಟು ಬೇರೆಯವ್ರಿಗೆ ನಿಮ್ಮನ್ನ ಬಿಟ್ಟು ನಿಮ್ಮನ್ನ ಕನ್ಸಿಡರ್ ಮಾಡ್ದೇನೆ ಬೇರೆಯವ್ರಿಗೆ ಅಪಾರ್ಚುನಿಟಿ ಹೋಗಿರೋದು, ನಿಮ್ಮನ್ನ ಗಣನೆಗೆ ತಗೊಳ್ದೇ ಇರೋದು, ಆ ಥರದ್ದೆಲ್ಲ because of ಏನು ಅಂತಂದ್ರೆ ನಿಮ್ದಲ್ಲಿ ನೆಗೆಟಿವಿಟಿಗೆ ಅಟ್ರಾಕ್ಟ್ ಆಗಿರೋ ದೃಷ್ಟಿ ಆಗೋದು, ಕಣ್ ದೃಷ್ಟಿ ಆಗಿರೋದು ಆ ಥರದಲ್ಲಿ ತೋರಿಸ್ತಾ ಇದೆ. The best ಕಣ್ ದೃಷ್ಟಿಗೆ ಅಂತ ಅಂದ್ರೆ ನೆಗೆಟಿವ್ ರಿಮೂವಲ್ ಬ್ರೇಸ್ಲೆಟ್ ಇದೆ, ಅದನ್ನ ಬೇಕಾದ್ರೆ ನೀವು ವೇರ್ ಮಾಡ್ಬೋದು. ಓಕೆ, ಬ್ಲ್ಯಾಕ್ ಟರ್ಮಲಿನ್ ಇದೆ ಅಂಡ್ ಟ್ರಿಪಲ್ ಪ್ರೊಟೆಕ್ಷನ್ ಇದೆ. ಸೊ ಕೆಳಗಡೆ ಒಂದು ಫೋನ್ ನಂಬರ್ ಇದೆ, ಆ ಫೋನ್ ನಂಬರ್ಗೆ ನೀವು ಫೋನ್ ಮಾಡಿ ಕೇಳಿದ್ರೆ ಅಂತಂದ್ರೆ, ಅಥವಾ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಾನು ಅದೊಂದು ಪಿಕ್ಸ್ ಹಾಕ್ತೀನಿ, ಇಮೇಜಸ್ ಹಾಕ್ತೀನಿ ಯಾವ ರೀತಿ ಇರುತ್ತೆ ಅಂತ. ಬೇಕು ಅಂತಂದ್ರೆ ನೀವು ತಗೊಂಡು ಅದನ್ನ ಯೂಸ್ ಮಾಡ್ಬೋದು. ನಿಮ್ ಲೈಫಲ್ಲಿ ತುಂಬಾನೇ ಜಾಸ್ತಿ ಜಗಳ ಆಗ್ತಾ ಇದೆ ಅಂತ ಅಂದ್ರೆ, ನೆಗೆಟಿವಿಟಿ ಅನಿಸ್ತಾ ಇದೆ ಅಂತ ಅಂದ್ರೆ. ಓಕೆ, ಅಂಡ್ ಕೊನೆಯದಾಗಿ ಏನ್ ಮೆಸೇಜಸ್ ಇದೆ? ರೀ ಎನರ್ಜೈಸ್. ನಾನು ಹೇಳ್ದೆ ನಿಮ್ಮ ಒಂದು ಕ್ರಿಸ್ಟಲ್ಸ್ ಎನರ್ಜೈಸ್ ಆಗಿಲ್ಲ ಅಂತ, ಅದಕ್ಕೆ. ಓಕೆ, ಎಲ್ಲೋ ಕ್ರಿಸ್ಟಲ್ಗಳನ್ನ ಎಲ್ಲೋ ಏನೋ ಮಿಸ್ಟೇಕ್ ಮಾಡಿದ್ದೀರಾ, ಸೊ ಅದನ್ನ ರೀ ಎನರ್ಜೈಸ್ ಮಾಡಿ ಅಂಡ್ ನಿಮ್ಮನ್ನ ನೀವು ರೀ ಎನರ್ಜೈಸ್ ಆಗಿ ಇರ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಆ ಎನರ್ಜಿಯನ್ನ ಪಡ್ಕೋಬೇಕು ಅಂತಂದ್ರೆ ನೆಗೆಟಿವಿಟಿನ ಹೊರಗಡೆ ಹಾಕ್ಬೇಕು. ನೆಗೆಟಿವಿಟಿ ಹೊರಗಡೆ ಹಾಕ್ಲಿಕ್ಕೆ ತುಂಬಾನೇ ವಿಧಾನಗಳಿದೆ. ಮೆಡಿಟೇಷನ್ ಮಾಡೋದು, ಹೋಪೋನೋಪೋನೋ ಮಾಡೋದು, ಕ್ರಿಸ್ಟಲ್ಗಳನ್ನ ವೇರ್ ಮಾಡೋದು, ಇದೆಲ್ಲದೂ ಕೂಡ ಆಗುತ್ತೆ. ಯಾವ್ದಾದ್ರು ಒಂದನ್ನ ನೀವು ಚೂಸ್ ಮಾಡ್ಬೋದು. Thank you, thank you so much. Okay, the situation will improve. ಖಂಡಿತವಾಗ್ಲೂ ಸಿಚುವೇಶನ್ ಇಂಪ್ರೂವ್ ಆಗುವಂಥದ್ದು ತೋರಿಸ್ತಾ ಇದೆ. Take action. Okay, ಯಾವ್ದಾದ್ರು ವಿಚಾರದಲ್ಲಿ ನಾನಿನ್ನೂ ಕೆಲಸ ಮಾಡಿಲ್ಲ ಅಂತ ಅಂದ್ರೆ ಅದ್ರ ಕಡೆ ಗಮನ ಕೊಡಿ ಅಂಡ್ ಕ್ಷಮೆ ಭಾವನೆಯಲ್ಲಿ ರೀಕನ್ಸಿಡರ್ ಮಾಡಿ, ಅವರನ್ನ ಕ್ಷಮಿಸ್ಬಿಡಿ. ಯಾರಾದ್ರೂ ಇತ್ತು ಅಂತಂದ್ರೆ ಚೂಸ್ ಎ ನ್ಯೂ ಡೈರೆಕ್ಷನ್. ನಿಮ್ಗೆ ಅದು ಇಷ್ಟ ಆಗ್ತಾ ಇಲ್ಲ, ಜಾಬ್ ಇಷ್ಟ ಆಗ್ತಾ ಇಲ್ಲ ಅಂತಂದ್ರೆ ಅಟ್ಲೀಸ್ಟ್ ನಿಮ್ಗೆ ಅದು ಬೇರೆ ಅಪಾರ್ಚುನಿಟೀಸ್ ಬರುತ್ತೆ, ಆವಾಗ ನೀವು ಅದಕ್ಕೆ ಶಿಫ್ಟ್ ಆಗ್ಬೋದು. Okay, and romance card, situation improve ಆಗುತ್ತೆ. ರಿಲೇಶನ್ಶಿಪ್ ಅಲ್ಲಿ ಏನಾದರೂ ಸಫರ್ ಮಾಡ್ತಾ ಇದ್ರೆ ಅಂತಂದ್ರೆ ಆ ಒಂದು ರೊಮ್ಯಾಂಟಿಕ್ ದಿನಗಳು ಬರ್ಬೋದು. ಓಕೆ, ಪ್ರೀತಿಯ ದಿನಗಳು ಬರ್ಬೋದು ಮುಂದಿನ 3 ತಿಂಗಳಲ್ಲಿ ಅಂತ ಹೇಳ್ಬೋದು. ಓಕೆ, ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೀಡಿಂಗ್ ಅನ್ನು ತಗೊಂಡ್ ಬರ್ತೀನಿ. ಅಲ್ಲಿ ತನಕ ಧನ್ಯವಾದಗಳು.